ಇಟ್ಕೊಂಡಿರೋದಕ್ಕೆ ಇವ್ರು ಕಾರ್ ಬೇಕಂತ ಅನ್ಕೋತಾರೆ.
ಹ್ಮ್.
ಹೆವಿ ಆಗ್ತೈತೆ. ಅಲ್ಲಿ ಇನ್ನೊಂದು ಗುಂಡಿ ಇತ್ತು, ಆ ಗುಂಡಿನ ಹೆಂಗೆ ಡಾರ್ಜ್ ಮಾಡ್ಕೊಂಡ್ ಬಂದ್ವಿ. ಯೂಶಲ್ ಆಗಿ ಆ ಥರ ಏನಾದ್ರು ಟ್ರಕ್ಗಳು ಬಿದ್ದರೆ ಒಳಗಡೆ ಏನಾದ್ರು ವ್ಯಾಲ್ಯೂಬಲ್ ಐಟಮ್ಸ್ ಇದ್ರೆ ನಾನು ನೋಡಿರೋ ಪ್ರಕಾರ. ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ತೋಟದ ಮನೆಯಿಂದ, ಕಿಚನಿಂದ. ಸೊ ಇಲ್ಲಿ ನೋಡ್ರಿ, ಚಿಕನು ಬಂದ ತಕ್ಷಣ ಇವಾಗಷ್ಟೇ ಬಂದೆ. ನಮ್ಮ ಮಮ್ಮಿ ಬೆಳಗ್ಗೆ ಬೆಳಗ್ಗೆ ಚಿಕನ್ ಕೊಟ್ಬಿಟ್ಟು welcome ಮಾಡ್ತಾ ಇದ್ದಾರೆ ನನ್ನನ್ನು.
ಬೆಳಗ್ಗೆ ಬೆಳಗ್ಗೆ. ಬರ್ತಾನೆ ಅಂತಾನೆ ಅಲ್ವಾ ಮಾಡಿದ್ದು ಅದಕ್ಕೆ.
ಸೊ ಮನೇಲಿ ನಾನೇ ಮಾಡ್ಕೊಂಡು ತಿಂದು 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 ಏನು ತಿಂದಿರ್ತಾರೋ ಬಿಟ್ಟಿರ್ತಾರೋ ನನ್ನ ಮಗ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಚಪಾತಿ ಇದೆ, ಪಟ್ ಅಂತ ಹೇಳ್ಬಿಟ್ಟು ಇದನ್ನ ಹಾಕೊಳ್ಳೋಣ, ತಿನ್ನೋಣ. ಹಾಕಮ್ಮ ಇವೆ. ಆಲ್ಮೋಸ್ಟ್ ಒಂದು ತಿಂಗಳು.
ಹ್ಮ್.
ನೆನ್ನೆ ಸ್ಟ್ರೀಮ್ ಮಾಡ್ಬೇಕಾದ್ರೆ ಎಲ್ಲ ಕೇಳ್ತಾ ಇದ್ರಮ್ಮ, ಎಲ್ಲಿ ನಿಮ್ಮ ಡ್ಯಾಡಿ ಮಮ್ಮಿ ಬಂದರೆ ಇಲ್ವಾ ಇನ್ನ ಅಂತ.
ಏನಂತ? ಸಾಕಷ್ಟು ಸಾಕು.
ಹೊರಗಡೆ ಸಿಕ್ದವರೆಲ್ಲ ಕೇಳ್ತಾರೆ, ಎಲ್ಲಿ ನಿಮ್ಮ ಡ್ಯಾಡಿ ಮಮ್ಮಿ ಕಾಣ್ತಾ ಇಲ್ಲ ಅಂತ.
ಹ್ಮ್. ಇವಾಗ ತೋರಿಸಿ ಅಂತ ಹೇಳಿ.
ಅದಕ್ಕೆ ಇವತ್ತು ವ್ಲಾಗ್ನ ಇಲ್ಲೇ ಸ್ಟಾರ್ಟ್ ಮಾಡಬೇಕು ಅಂತ ಸೀದಾ ಬೆಂಗಳೂರಿಂದ ಬಂದ್ಬಿಟ್ಟು ಇಲ್ಲೇ ಮಾಡ್ತಾ ಇರೋದು. ಮನೆಯಲ್ಲಿ ಏನದಕ್ಕಾಗಲ್ಲ, ನಮ್ಮ ಮಮ್ಮಿ ಮಾಡಿದ್ದು ಊಟ ತಿಂದು ಎಷ್ಟು ಸುಮಾರು ಒಂದು ತಿಂಗಳಾಯ್ತು, ಸುಮಾರು ದಿನ ಆಯಿತು ಅಂತ ಹೇಳಕ್ಕೆ ಬಂದೆ.
ಒಂದು ತಿಂಗಳಾಯ್ತು. ಡ್ಯಾಡಿನೂ ಹೇಳ್ತಾರಪ್ಪ, ಬೆಂಗಳೂರಲ್ಲಿ ಮಾಡೋದ್ಕಿಂತ ಇಲ್ಲಿ ಮಾಡೋದೇ ಚೆನ್ನಾಗಿದೆ ಅಂತ ಸಾರು.
ಫುಲ್ ಖುಷಿಯಾಗಿ ಹೇಳ್ತಾರೆ ನಮ್ಮ ಮಮ್ಮಿ.
ಹ್ಮ್
ಬೆಂಗಳೂರಲ್ಲಿ ನಾವೆಲ್ಲ ಇರ್ತೀವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಮಾಡಲ್ಲ ಅನ್ಸುತ್ತೆ.
ಹ್ಮ್
ಇಲ್ಲಿ ಅವರವರೇ ಇರ್ತಾರಲ್ಲ ಮಮ್ಮಿ ಡ್ಯಾಡಿ, ಅದಕ್ಕೆ ಅಲ್ವೇನಮ್ಮ?
ಹ್ಮ್.
ಸ್ಪೆಷಲಾಗಿ ಸೇವೆ ಮಾಡ್ತಾರಲ್ಲ.
ಸ್ಪೆಷಲ್ ಸ್ಪೆಷಲ್ ಪ್ರೀತಿ ಇಂದ ಮಾಡ್ತಾರೆ, ಅದಕ್ಕೆ ಟೇಸ್ಟ್ ಜಾಸ್ತಿ. ಊರಿಗೆ ಬಂದ ತಕ್ಷಣ ಎಳ್ನೀರು ಎಲ್ಲರೂ ಕುಡಿತಾ ಇದ್ದೀವಿ. ಆ್ಯಂಡ್ ನಮ್ಮ ನೆಕ್ಸಾನ್ ನೋಡ್ರಿ, ಫುಲ್ ಧೂಳು ಧೂಳೋ ಧೂಳು, ಯಾವ ಲೆವೆಲ್ಗಾಗಿದೆ ಇವಾಗ.
ನಾವು ಕೆಲಸ ಮಾಡಿಸಿದ್ದೆ ಹಂಗೆ ಅಂತದ್ದು, ನಾವು ಕೆಲಸ ಮಾಡಿಸಿದ್ದೆ ಧೂಳು.
ಇದಕ್ಕೇನ ಹಾಂ ಸೊ ಇದನ್ನ ಇವಾಗ ಏನಾದ್ರು ಕೈ ಹಾಕಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಕ್ಲೀನಾಗಿ ವಾಶ್ ಮಾಡೋಕ್ಕಾಗಲ್ಲ. ಬೆಂಗಳೂರು ಹೋಗಿ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೀನಿ, ಸದ್ಯಕ್ಕೇನು ಕೈ ಹಾಕಕ್ಕೆ ಹೋಗಲ್ಲ ಅದಕ್ಕೆ.
ಯಾರಾದ್ರೂ ನೋಡಿದ್ರೇನು ಅನ್ಕೋತಾರೆ, ಇವ್ರು ಕಾರ್ ತೊಳ್ದು ಎಷ್ಟು ವರ್ಷ ಆಗಿದ್ಯೋ ಅಂತ.
ಹಂಗೆ ಅನ್ಕೋತಾರೆ, ಈ ಥರ ಇಟ್ಕೊಂಡಿರೋದಕ್ಕೆ ಇವ್ರು ಕಾರ್ ಬೇಕಂತ ಅನ್ಕೋತಾರೆ ಅಲ್ವೇ ನಮ್ಮ.
ಹ್ಮ್.
ಮುಂದ್ಗಡೆಯಿಂದ ಇನ್ನೂ ಖರಾಬಾಗಿದೆ ಕಾರ್ ನೋಡಿ.
ಅದಕ್ಕೆ ನೀರು ಹೊಡ್ಕೊಳಪ್ಪ.
ಏನಮ್ಮ ಹಿಂಗೆ ಗಟ್ಟಿ, ಆಲ್ರೆಡಿ ಗಟ್ಟಿ ಆಗ್ಬಿಟ್ಟೈತೆ. ಎಷ್ಟೋ ದಿನ ಆದಮೇಲೆ ಕಾರ್ ಓಡಿಸ್ತಾ ಇರೋದು, ಏನೋ ಒಂಥರ ಖುಷಿ ಆಗ್ತಿದೆ. ಏನೋ ರಿಯೂನಿಯನ್ ಫೀಲ್ ಬರುತ್ತಲ್ಲ, ತುಂಬ ದಿನ ಆದಮೇಲೆ ಮತ್ತೆ ನೋಡ್ತಾ ಇದ್ದೀನಿ, ಸಿಗ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ ಅನ್ನೋ ಥರ, ಆ ಥರ ಇಂಟ್ರ್ಯಾಕ್ಟ್ ಮಾಡ್ತಿದ್ದೀನಿ ಅನ್ನೋ ಥರ ಖುಷಿ ಆಗ್ತಿದೆ ನನಗೆ ನಮ್ಮ ಕಾರ್ ಜೊತೆ. ನಿಜವಾಗ್ಲೂ ಮಿಸ್ ಮಾಡ್ಕೊಂಡೆ. ಏನೋ ಒಂದು ಸ್ವಲ್ಪ ಕಾರು ಬೈಕೆಲ್ಲ ನಂದು ಸ್ವಲ್ಪ ಗ್ಯಾಪ್ ಆಗಿಬಿಟ್ರೆ ಮಿಸ್ ಮಾಡ್ಕೊಳ್ಳೋಕೆ ಜಾಸ್ತಿ ಸ್ಟಾರ್ಟ್ ಮಾಡ್ತೀನಿ. ಸದ್ಯಕ್ಕೆ ಹಂಗೆ ಆಗ್ತಿತ್ತು. ಸೊ ಹಾಗಾಗಿ ಹಂಗೆ ಒಂದು ಸುಮ್ಮನೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಬಂದೆ. ವಾಪಸ್ ಟರ್ನ್ ತೊಗೊಳೋಣ.
ಓಕೆ, ಸೊ ಗೈಸ್, ಇವಾಗ ಏನು ಗೊತ್ತಾ ಪ್ಲ್ಯಾನು, ಒಂಚೂರು ಕೆಲಸ ಇದೆ. ಸೊ ಅದಕ್ಕೋಸ್ಕರ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಡ್ಯಾಡಿ ಇಬ್ಬರೂ ಕಾರಲ್ಲಿ ಹಾಸನಕ್ಕೆ ಹೋಗ್ತಾ ಇದ್ದೀವಿ. ಸೊ ಪ್ಲ್ಯಾನ್ ಏನು ಅಂದರೆ, ಆ್ಯಕ್ಚುಲಿ ಒಂದು ಎಕ್ವಿಪ್ಮೆಂಟ್ ಇತ್ತು. ಸೊ ಆ ಒಂದು ಎಕ್ವಿಪ್ಮೆಂಟು ಹಾಳಾಗ್ಬಿಟ್ಟಿದೆ, ಅದು ಹಿಂದೆ ಇದೆ. ಸೊ ಅದನ್ನು ಸ್ವಲ್ಪ ರಿಪೇರಿ ಮಾಡಿಸ್ಬಿಟ್ಟು ತೋರಿಸ್ಬಿಟ್ಟು ಆಮೇಲೆ ಬರೋಣ ಅಂತ. ಆ್ಯಕ್ಚುಲಿ ಬೇರೆಯವ್ರದ್ದು, ಸೊ ಹಂಗೆ ಕೊಡೋಕ್ಕಾಗಲ್ಲ ಅಲ್ವಾ. ಸೊ ನಾವು ಯೂಸ್ ಮಾಡ್ಬೇಕಾದ್ರೆ ಒಂಚೂರು ಪ್ರಾಬ್ಲಮ್ ಆಗಿ ಹಾಳಾಗಿದೆ ಅಂತ ಗೊತ್ತಾಯಿತು. ಫಸ್ಟ್ ಸ್ಟಾಪ್ ಹಾಕಿದ್ದೀವಿ ಇಲ್ಲಿ. ಆ್ಯಕ್ಚುಲಿ ನಮಗೆ ಗೊತ್ತಿಲ್ಲ ಎಲ್ಲಿದೆ ಅಂಗಡಿ ಅಂದ್ಬಿಟ್ಟು ಇದನ್ನು ರಿಪೇರಿ ಮಾಡೋದು. ಸೊ ನೋಡಿ, ಅದೇ ಮಿಷಿನ್ನು. ಸೊ ಅದನ್ನು ರಿಪೇರಿ ಮಾಡಿಸ್ಬೇಕು. ಸೊ ಇಲ್ಲೊಂದು ಅಂಗಡಿ ಕಾಣಿಸ್ತು, ನೋಡೋಣ, ಸೇಲ್ಸ್ ಇದ್ಮೇಲೆ ಸರ್ವಿಸ್ ಇರುತ್ತೆ ಅಂತ ಅಂದ್ಕೊಂಡು ಆ ಊಹೆನಲ್ಲಿ ಹೋಗ್ತಾ ಇದೀವಿ. ಇಲ್ಲಾಂದರೆ ಹುಡುಕ್ಬೇಕು ಹಾಸನದಲ್ಲಿ ಸುತ್ತ. ಚೆಕ್ ಮಾಡ್ತಿದ್ದಾರೆ ಏನಾಗಿದೆ ಏನು ಕತೆ ಅಂತ ಅಂದ್ಬಿಟ್ಟು. ಝೀರೋ ಐಡಿಯಾ ನಮಗೆ, because ಅದು ನಮ್ಮದೇ ಅಲ್ವಲ್ಲ, ನಮ್ಗೆ ಅದು ಹೆಂಗೆ ವರ್ಕ್ ಆಗುತ್ತೆ ಏನು ಕತೆ ಅಂತೆಲ್ಲ ಗೊತ್ತಿಲ್ಲ. ಫಸ್ಟ್ ಟೈಮು ನೋಡ್ತಾ ಇರೋದು ಅದನ್ನು. ನಾವು ಅದು ಇವತ್ತೇ ಯೂಸ್ ಮಾಡಿದ್ದು ನಾನು ಫಸ್ಟ್ ಟೈಮು ಚೆಕ್ ಮಾಡೋದಕ್ಕೆ. ಪ್ರಾಬ್ಲಮ್ ಆಗಿತ್ತು ಅನ್ನಲ್ಲ, ಸೊ ಏನಾಗಿದೆ ಅಂತ ಚೆಕ್ ಮಾಡೋದಕ್ಕೆ. ಆ್ಯಂಡ್ ಲೈಫಲ್ಲಿ ಯಾವತ್ತೂ ನೋಡೇ ಇರಲಿಲ್ಲ ಈ ಲೆವೆಲ್ಗೆಲ್ಲ ಇಂಪ್ರೂವ್ಡ್ ಎಕ್ವಿಪ್ಮೆಂಟ್ಸ್. ಪ್ರಾಬ್ಲಮ್ ಏನಿತ್ತು ಅದು ಸಾಲ್ವ್ ಆಯಿತು. ನಾವು ಟೆನ್ಷನ್ ಆಗ್ಬಿಟ್ಟಿದ್ವಿ, ಏನಿದೆಯೋ ಪ್ರಾಬ್ಲಮ್ಮು ಏನು ಕತೆನೋ, ದೊಡ್ಡದಾಗಿ ಏನಾರು ಆಗ್ಬಿಟ್ಟಿದ್ರೆ ಅಂತ. ಬಟ್ ದೊಡ್ಡದಾಗೇನಿಲ್ಲ, ಸಿಂಪಲ್, ವೆರಿ ಸಿಂಪಲ್. ಪೈಪು ಇಂಜಿನಿಗೆ ಹೋಗುತ್ತಲ್ಲ, ಪೆಟ್ರೋಲ್ ಪೈಪು, ಸೊ ಅದು ಪೈಪ್ ಕಟ್ಟಾಗ್ಬಿಟ್ಟಿತ್ತು ಅಷ್ಟೇ. ಅದಕ್ಕೋಸ್ಕರ ಫ್ಯೂಯಲ್ ಹೋಗ್ತಾ ಇರಲಿಲ್ಲ. ಸೊ ಅದು ಜರ್ಕ್ ಹೊಡಿತಾ ಇತ್ತು, ಸಫಿಷಿಯೆಂಟ್ ಫ್ಯೂಯಲ್ ಸಿಗ್ದಾರೆ ಅಷ್ಟೇ, ಏನೇನಿಲ್ಲ, ಎಲ್ಲ ಪಟ್ಟಂತ ಹೋಯ್ತು. ಒಂದು ಪೈಪ್ ಚೇಂಜ್ ಮಾಡಿದ್ರೆ ಅಷ್ಟೇ. ಎನಿವೆ ಇವಾಗ ವಾಪಸ್ ಕೊಡೋಕೆ ಹೋಗ್ಬೇಕು, ಪೆಟ್ರೋಲ್ ವಾಸನೆ ಬರ್ತಾ ಇದೆ. ನಮ್ಮ ಹಾಸನ್ ಡೈರಿ ಸರ್ಕಲ್ ಹತ್ರ ಇದ್ದೀವಿ. ಯಾಕೋ ಗೊತ್ತಿಲ್ಲ, ಈ ಸಾಂಗ್ ಕೇಳಿದಾಗೆಲ್ಲ ಪ್ರತಿ ಸರಿನೂ ಒಂಥರ ನಾಸ್ಟಾಲಜಿಯಾ ಫೀಲಿಂಗು. ಎಷ್ಟು ಜನ ಕೇಳಿದ್ರೆ ಈ ಸಾಂಗ್ನ? ಅವಾಗ ಒಂದು ಟೈಮಲ್ಲಿ ರೇಡಿಯೋದಲ್ಲಿ ಬರೋದು ಅನ್ಸುತ್ತೆ, ಅದೇನೋ ಗೊತ್ತಿಲ್ಲ, ಈ ಸಾಂಗ್ ಕೇಳಿದಾಗೆಲ್ಲ ಹಳೇ ಟೈಮ್ ನೆನಪಾಗ್ತಾ ಇದೆ, ಚಿಕ್ಕವನಾಗಿದ್ದಾಗ ನೆನಪಾಗ್ತಾ ಇದೆ, ಅವಾಗ ಕೇಳ್ತಿದ್ದೆ ಅಲ್ವಾ ಈ ಸಾಂಗ್ನ ಅಂತ. ರಿವರ್ಸ್ ಹೋಯ್ತಾ ಇದೀವಿ. ಅಲ್ಲಿ ಎದುರುಗಡೆ ಟ್ರ್ಯಾಕ್ಟರ್ ಬರ್ತಾ ಇದೆ, ಇಲ್ಲಿ ಎತ್ಕಡೆ, ಸಾರಿ ಎತ್ಕಡೆ ಅಂತಿದ್ದೀನಿ, ಎಡಗಡೆ ಮಣ್ಣನ್ನ ಹಾಕ್ಬಿಟ್ಟಿದ್ದಾರೆ ಗುಂಡಿ ಹೊಡೆದು. ಫುಲ್ off road ಹೊಡಿತಾ ಇದೀವಿ ಗೈಸ್ ನಮ್ಮ ನೆಕ್ಸಾನಲ್ಲಿ. ಒಂದು ತಿಂಗಳ ಗ್ಯಾಪ್ ಕೊಟ್ಟಿದ್ವಲ್ಲ, ಪಾಪ ಬೇಜಾರಾಗಿ ಕುತ್ಕೊಂಡಿರುತ್ತೆ ಮನೆಯಲ್ಲೇ, ಅದಕ್ಕೋಸ್ಕರ ಹೆವಿ ಡ್ಯೂಟಿ ಕೊಡ್ತಾ ಇದೀವಿ. ಯಾಕೋ ಒಂದು ಲೆವೆಲ್ಗೆ ಸ್ವಲ್ಪ ಜಾಸ್ತಿನೇ ಹೆವಿ ಡ್ಯೂಟಿ ಮಾಡ್ತಾ ಇದೀವಿ ಫುಲ್ಲು. ನಾವು ಕೊಡೋಕ್ಕೆ ಹೋಗ್ತಾ ಇರೋದು ಅದು ಹಿಂದ್ಗಡೆ ಐಟಮ್ ಇದೆಯಲ್ಲ ಮಿಷಿನ್ನು, ಅವ್ರ ಮನೆ ಈ ರೋಡಲ್ಲಿ ಬರುತ್ತೆ. ಬರ್ಬೇಕಾದ್ರೆ ಡ್ಯಾಡಿ ಗಾಡೀಲಿ ಬಂದಿದ್ರಿ ಅಲ್ಲ, ಸೊ ನಮ್ಮ ಅಣ್ಣ ಮತ್ತು ಡ್ಯಾಡಿ ಬಂದಿದ್ರು.
ಹ್ಮ್ ಹ್ಮ್.
ಈ ಸರಿ ಕಾರ್ ತರ್ತಿರೋದು ಸ್ವಲ್ಪ ಹೆವಿ ಆಗ್ತೈತೆ. ಅಲ್ಲಿ ಇನ್ನೊಂದು ಗುಂಡಿ ಇತ್ತು, ಆ ಗುಂಡಿನ ಹೆಂಗೆ ಡಾರ್ಜ್ ಮಾಡ್ಕೊಂಡ್ ಬಂದ್ವಿ ಅಂತ ನಿಮಗೆ ತೋರಿಸಿಲ್ಲ ಅಷ್ಟೇ, ಅದಿನ್ನೂ ಮಜವಾಗಿತ್ತು.
ಅದೇನು?
ನಿಜ ಹೇಳ್ತಿದೀನಿ ನೋಡ್ರಿ, ಹೊಲ್ದೊಳಗೆಲ್ಲ ಓಡ್ಸಾಡ್ತಾ ಇದೀವಿ ನೋಡ್ರಿ. ಈ ಥರ ಗುಂಡಿಗಳೆಲ್ಲ ಕಡೆ ತೋಡ್ಬಿಟ್ಟು ಇಟ್ಬಿಟ್ಟವ್ರೆ. ಕೆಲವೊಂದು ಗುಂಡಿಗಳು ಮಧ್ಯೆ ರೋಡಲ್ಲಿ ಐತೆ, ಓಕೆನಾ. ಹೆಂಗೆ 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 ಲೆಫ್ಟ್ ರೈಟ್ ಹೊಡ್ಕೊಂಡ್ ಬಂದಿರೋದು.
ಸೊ ಕೆಲಸ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಅದೇ ಆಫ್ ರೋಡು, ಅದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಯಾವುದೋ ಒಂದು ಬೇರೆ ರೋಡ್ ಕೇಳ್ಕೊಂಡಿದ್ದೀವಿ, ಇದೆಯಂತೆ ನೋಡೋಣ ಅದೆಷ್ಟು ಬೆಟರ್ ಆಗಿದೆ ರೋಡು ಅಂತ. ತುಂಬ ಎಡ್ಜಸ್ ಸೈಡ್ ಟು ಸೈಡ್ ಹೊಡಿತಾ ಇದೀವಿ ನಾವು. ಇದು ಸಿಕ್ಕಾಬಟ್ಟೆ ಸ್ಟ್ರಾಂಗಾಗಿ ಗೀಚ್ತಾ ಇದೆ, ಕಾರ್ಗೆ ಸ್ಕ್ರ್ಯಾಚ್ ಆಗುತ್ತೆ. ಅವ್ರು ಹೇಳ್ದಂಗೆ ಇದೊಂದು ಸ್ವಲ್ಪ ಬೆಟರ್ ಆಗಿದೆ ರೋಡು. ಒಂದು ಗಿಡ ಲೈನ್ ಹೊಡೀತು, ಜಾಸ್ತಿ ಏನು ಆಗದರೆ ಇದ್ರೆ ಸಾಕು ಅಂತ ಅನ್ಕೋತಾ ಇದ್ದೀನಿ. ಆ ಸೌಂಡು ಡೀಪಾಗಿ ನೋವಾಯ್ತು.
ಇಳಿಸ್ದಾಗ ನೋಡ್ಲ್ವಾ?
ನೋಡಿದೆ ಲೈಟಾಗಿ ಒಂದು ಸ್ಕ್ರ್ಯಾಚ್ ಬಂದಿದೆ. ಅದು ಏನ್ರದ್ದು ಕಾರ್ ಬೇರೆ ತೊಳೆದಿಲ್ವಲ್ಲ, ಸೊ ಅದಕ್ಕೋಸ್ಕರ ಅದ್ರದ್ದು ಇರ್ಬೋದು.
ಮಣ್ಣ ಅಥವಾ ಪೇಂಟ್?
ಒಂದ್ಸರಿ ತೊಳೆದಾಗ ಸರಿ ಆಗ್ಬೋದು, ಆದರೂ ತುಂಬ ಲೈಟಾಗಿ ಬರುತ್ತೆ ಸ್ಕ್ರ್ಯಾಚ್ ಅದು. ನೋಡ್ಕೊಳ್ಳೋಣ ಗೈಸ್. ಹಣ್ಣು ತಗೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ.
ಈಗ ಹೆಂಗ್ ಆಗ್ತಾ ಇದ್ರ? ಹೆಂಗ್ ಆಗ್ತಾ ಇದ್ರ?
ಸೊ ಇಲ್ಲೇ ತಿಂತಾ ಇದೀವಿ ಒಂದೊಂದು ಪೀಸು. ಪಟ್ ಅಂತ ಮನೆಗೆ ವಾಪಸ್ ಬಂದ್ವಿ. ಓ, ಹಣ್ಣೇ ತಗೊಳ್ಳಿಲ್ಲ, ಹಣ್ಣು ಬೇಕು ಅಂತ ತಗೊಂಡು ಬಂದು ಆಸೆಲಿ ಬಿಡಿ, ಆಮೇಲೆ ತೊಗೊಂಡ್ರೆ ಆಯಿತು. ಬಂದು ಮನೆಗೆ ಒಂದು ಸ್ವಲ್ಪ ಹೊತ್ತು ಇದ್ದು ಮಿಕ್ಕಿರೋ ಕೆಲಸ ಏನೇನಿದೆ ಎಲ್ಲ ಮುಗಿಸಿ ಪ್ಯಾಕಿಂಗ್ ಗೀಕಿಂಗ್ ಏನಿತ್ತು ಅದನ್ನು ಮಾಡಿಕೊಂಡು ಹೊರಡಕ್ಕೆ ರೆಡಿಯಾಗಿದ್ದೀವಿ ಬೆಂಗಳೂರು ಕಡೆಗೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಸ್ಟಾಪ್ ಇದೆ, ಬನ್ನಿ ಹೇಳ್ತೀನಿ. ಬಿಸಿಲು ಹೊಡಿತಾ ಇದೆಯಾ ನೋಡಿ ಗೈಸ್, ನಮ್ಮ ಮಮ್ಮಿಗೆ ಬಿಸಿಲು ಹೊಡಿತಾ ಇದೆಯಂತೆ. ಅಡ್ಡ ಅಡ್ಡ ನಿಂತ್ಕೊಬೇಕು. ಹಾಂ ನೋಡಿ ಇವಾಗ ಓಕೆ. ಸೊ ಇಲ್ಲೇ ಒಂದು ಚಿಕ್ಕದಾಗಿ ಸ್ಟಾಪ್ ಹಾಕಿದ್ವಿ, ಒಂದಿಷ್ಟು ಐಟಮ್ ತೊಗೊಬೇಕಾಗಿತ್ತು. ಪಟ್ಟ ಅಂತ ಎಲ್ಲ ತೊಗೊಂಡ್ವಿ, ಮುಗಿಸ್ಕೊಂಡ್ವಿ. ಇವಾಗ ನಮ್ಮ ಕಸಿನ್ಸ್ ಮನೆಗೆ ಹೋಗ್ಬೇಕು, ಅದು ಇಂಪಾರ್ಟೆಂಟು. ಸೊ ಇಷ್ಟು ದಿನ ಇಲ್ಲೇ ಇದ್ದು ರೌಂಡ್ ಹಾಕಿಲ್ಲ ಅಲ್ಲಿಗೆ ಡ್ಯಾಡಿ ಮಮ್ಮಿ, ಹಾಗಾಗಿ ಅವರೆಲ್ಲ ಬೇಜಾರು ಮಾಡ್ಕೋತಾರೆ. ಒಂದು ರೌಂಡ್ ಹೋಗ್ಬಿಟ್ಟು ನಾನು ಬಂದಿರೋ ಪ್ರಯುಕ್ತ ಒಂದು ವಿಸಿಟ್ ಕೊಟ್ಬಿಟ್ಟು ಬರೋಣ ಅಂತ. ಅಣ್ಣನ ಮನೆಗೆ ಬಂದಿದ್ದೀನಿ. ಸೊ ಎಲ್ಲರೂ ಸ್ವಲ್ಪ ಚಿಲ್ ಮಾಡ್ತಾಯಿದ್ದಾರೆ, ಮಮ್ಮಿ ಚಿಲ್ ಅನ್ನೋದಕ್ಕಿಂತ ರೆಸ್ಟ್ ಮಾಡ್ತಾಯಿದ್ದಾರೆ ಮಾತಾಡಿಕೊಂಡು. ಸೊ ಇಷ್ಟು ದಿನ ಸ್ವಲ್ಪ ಕೆಲಸ ಅದು ಇದು ಅಂತ ಅಂದ್ಕೊಂಡು ಬ್ಯುಸಿ ಆಗ್ಬಿಟ್ಟಿದ್ರು. ಆ್ಯಂಡ್ ಇಲ್ಲಿ ನೋಡ್ರಿ, ಅವತ್ತು ನಾನು ತೋರಿಸಿದ್ದೆ ನೆನಪಿದೆಯಾ, ಇಟೇಟಿತ್ತು ಲಾಸ್ಟ್ ಟೈಮ್ ನಾನು ಅಣ್ಣ ಬಂದಾಗ. ಅವತ್ತು ಸಿಕ್ಕಾಬಟ್ಟೆ ಮಳೆ ಬರ್ತಿತ್ತು, ವಾಪಸ್ ನಮ್ಮ ಮನೆಗೆ ಹೋಗ್ಬೇಕಾಗಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ ಮಳೆ ಅಂತ ಅಂದ್ಬಿಟ್ಟು. ಆಮೇಲೆ ಫುಡ್ ಎಲ್ಲ ತಂದು ಇಲ್ಲೇ ತಿಂದ್ವಿ ನಮ್ಮ ಅಣ್ಣನ ಮನೇಲಿ, ನೆನಪಿರ್ಬೋದು ನಿಮಗೆ. ಅವಾಗ ತೋರಿಸ್ತಾ ಇದ್ದಾನ ಅದೇ ನಾಯಿ. ಈಗ ಸದ್ಯಕ್ಕೆ ನಮ್ಮ ಪಯಣ ಬೆಂಗಳೂರು ಕಡೆಗೆ ಶುರುವಾಗಿದೆ. ಹೊರಗಡೆ ವೆದರು ಫುಲ್ ಚಳಿ ಚಳಿಯಾಗಿದೆ. ಆಗ ನೆಕ್ಸ್ಟ್ ಪ್ಲಾನ್ ಏನಪ್ಪಾ ಅಂದ್ರೆ ಒಂದು ಸ್ಟಾಪ್ ಮಾಡೋಣ ತಿಂಡಿಗೋಸ್ಕರ ಅಂತ ಅನ್ಕೊಂಡಿದೀವಿ. ಅದು ಎಲ್ಲಿ ಅಂದ್ರೆ ಚನ್ನರಾಯಪಟ್ಟಣ. ವೆದರ್ ನೋಡಿ ಫುಲ್ಲು ಮಸ್ತಾಗಿ ಆಗ್ತದೆ. ಈ ಒಳ್ಳೆ ವೆದರಲ್ಲಿ ಒಳ್ಳೊಳ್ಳೆ ಹಾಡನ್ನ ಕೇಳ್ಕೊಂಡು ಹೋಗೋ ಮಜಾನ ತುಂಬಾ ಮಿಸ್ ಮಾಡ್ಕೊಂಡೆ ಇಷ್ಟು ದಿನ. ಕಾರು ಒಂದು ತಿಂಗಳು ನೋಡಿಲ್ಲ, ಓಡಿಸಿಲ್ಲ. ಸ್ಟಾಪ್ ಮಾಡಿದ್ದೀವಿ ತಿಂಡಿಗೆ, ತಿಂಡಿ ತಿನ್ನಕ್ಕೆ ಕೂತಿದ್ದೀವಿ. ಆರ್ಡರ್ ಮಾಡಿ ಎಲ್ಲ ಬಂದಾಗಿದೆ. ಎಷ್ಟೋ ದಿನಗಳ ನಂತರ ದೋಸೆ ತಿಂತಾ ಇದ್ದೀನಿ. ಲಿಟ್ರಲಿ ಆಲ್ಮೋಸ್ಟ್ ಒಂದು ತಿಂಗಳು ಮನೆ ದೋಸೆನೂ ತಿಂದಿಲ್ಲ ನಾನು, ಹೋಟ್ಲ್ ಬಿಟ್ಟಾಕಿ.
ನೀನು ಮಾತಾಡೋದು ಪ್ರಾಪರಾಗಿ ಕೇಳಿಸ್ತಾ ಇಲ್ಲ.
ಸೊ ಇವತ್ತು ಡ್ಯಾಡಿ ತಿಂತಾಯಿದ್ದಾರೆ, ಮಮ್ಮಿ ಫೋನಲ್ಲಿ ಬ್ಯುಸಿ ಇದ್ದಾರೆ.
ಹಾಂ, ಅದಕ್ಕೆ.
ಸೊ ಒಳ್ಳೆ ಬೆಣ್ಣೆ ದೋಸೆನ ಎಂಜಾಯ್ ಮಾಡುಮ ಬನ್ನಿ.
ಹೌದಾ?
ಆಹಾ,
ಹಾಂ, ಅದಕ್ಕೆ. ಹ್ಞೂ.
ಟೇಸ್ಟು ಟೇಸ್ಟು ನೋಡ್ತಿದ್ರೇ ಖುಷಿ ಆಗುತ್ತೆ.
ನೀನು ಮಾತಾಡೋದು ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ಲು ಅದಕ್ಕೆ ಸರಿ ನೀನು
ಬರ್ಗೆಟ್ಟಿದ್ ಬಾಯಿ ಇವತ್ತು ನಂದೂ ಸಮಾಧಾನ ಆಯ್ತು.
ಯಾಕೆ ನೀನು ಬರೀ ನಾನ್ ವೆಜ್ ತಿಂದು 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 ಇವತ್ತು ವೆಜ್.
ನಾನು ನಾನ್ ವೆಜ್ ಅಂತ ಅಲ್ಲ, ನಾರ್ಮಲಾಗಿ ತಿಂಡಿ ನಾನು ತಿಂದಿದ್ದು ಮರ್ತೇ ಹೋಗ್ಬಿಟ್ಟಿದ್ದೆ. ಮಾಡ್ಕೊಂಡ್ರು ಲಾಸ್ಟ್ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟಿತ್ತು. ಸೊ ಇವತ್ತು ಸಮಾಧಾನ ಆಯಿತು ಫುಲ್ಲು. ಆ್ಯಂಡ್ ನೋಡಿ, ಇದೇ ಚನ್ನರಾಯಪಟ್ಟಣ ದೇವಸ್ಥಾನ ಇದೆಯಲ್ಲ, ಸೊ ಅದ್ರ ಆಪೋಸಿಟಲ್ಲೇ ಇದೇ ಜಾಗದಲ್ಲಿ ಪ್ರತಿ ಸರಿ ನಾವು ತಿನ್ನೋದು ತಿಂಡಿಯ. Budget friendly guys, budget friendly. And ನಮ್ಮ ಮಮ್ಮಿ ತೋರಿಸಿ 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 ಬೇಜಾರು ಮಾಡ್ತಿದ್ದಾರೆ ನನಗೆ. ಹಾಡು ಪ್ಲೇ ಮಾಡಿದೀನಿ ನೋಡಿ, ಇದೊಂಥರ ನಾಸ್ಟಾಲಜಿಯಾ ಫೀಲಿಂಗ್ ಕೊಡುತ್ತೆ ಅಂತ ಹೇಳಿದೆ ತಾನೆ. ನೋಡಿ ಇವಾಗ ಇದು ಪ್ಲೇ ಮಾಡಿದೆ, ನಮ್ಮ ಮಮ್ಮಿನೂ ಅದೇ ಹೇಳ್ತಾರೆ, ಅವಾಗೆಲ್ಲ ಇದೆಲ್ಲ ಫೇಮಸ್ ಸಾಂಗು ಅಂತ. ಬೆಳಗಾದ್ರೆ ನಮ್ಮ ಮಮ್ಮಿ ರೇಡಿಯೋ ಹಾಕ್ಬಿಟ್ಟು ಕೆಲಸ ಮಾಡೋರು, ಮನೆ ಗುಡ್ಸೋದು, ಒರ್ಸೋದೆಲ್ಲ.
ಕೆಲಸ ಮಾಡೋರು
ಸೊ ಆ ಟೈಮಲ್ಲಿ ಈ ಹಾಡು ರೆಗ್ಯುಲರ್ ಆಗಿ ಪ್ಲೇ ಆಗೋದು.
ನಮ್ಮ ಸ್ಕೂಲ್ ಕಾಲದಲ್ಲಿಂದನು.
ಆ ಕಾಲದ್ದೇನಮ್ಮ ಇದು? ನಮ್ಮ ಹಾಸನ ಹೈವೇನಲ್ಲಿ ಎಣ್ಣೆ ಯಾರು ಇನ್ನ ಎತ್ಕೊಂಡು ಹೋಗಿಲ್ವಲ್ಲ. ಯೂಶಲ್ ಆಗಿ ಆ ಥರ ಏನಾದ್ರು ಟ್ರಕ್ಗಳು ಬಿದ್ದರೆ ಒಳಗಡೆ ಏನಾದ್ರು ವ್ಯಾಲ್ಯೂಬಲ್ ಐಟಮ್ಸ್ ಇದ್ರೆ ನಾನು ನೋಡಿರೋ ಪ್ರಕಾರ ಅಂತೂ ಎತ್ಕೋತಾರೆ ಸುತ್ತಮುತ್ತ ಇರೋ ಜನ. ಬಟ್ ಇದನ್ನ ಯಾರು ಎತ್ಕೊಂಡಿಲ್ಲ, ಅದೇ ಆಶ್ಚರ್ಯ. ಅಂಡ್ ಬೈದಿವೆ, ನೋಡೋದಕ್ಕೆ ಹೋಗ್ತಾ ಇಲ್ಲ ನಾನು. ಸೊ ಇಲ್ಲಿ ರೋಡ್ ಸೈಡಲ್ಲಿ ಕೊತ್ತಂಬರಿ ಸೊಪ್ಪು ಮಾರ್ತಾ ಇದ್ದಾರೆ. ಸೊ ಹಳ್ಳಿಯವರು, ಹಾಗಾಗಿ ಅವ್ರ ಹತ್ರ ಹೋಗ್ಬಿಟ್ಟು ಸೊಪ್ಪು ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅದು ಕೊತ್ತಂಬರಿ ಸೊಪ್ಪಲ್ಲ, ಅದು ಕಡಲೆಕಾಯಿ ಗಿಡ ಅದು. ಸೊ ಅದನ್ನ ಮಾರ್ತಾ ಇದ್ದಾರೆ. ನಾವು ಕಾರಲ್ಲಿ ಮೂವಿಂಗಲ್ಲಿ ಇತ್ತಲ್ಲ, ಸೊ ಏಮಾರ್ಬಿಟ್ವಿ. ಆ್ಯಸ್ ಯೂಶುವಲ್ ನಮ್ಮದು ಒಂದು ರೆಗ್ಯುಲರ್ ಸ್ಟಾಪು ಹಾಸನ ಹೈವೇನಲ್ಲಿ ಹಾಕಿದ್ದೀವಿ. ನಮ್ಮ ಮಮ್ಮಿ ಐಸ್ ಕ್ರೀಮು, ನನಗೆ ಜ್ಯೂಸ್ ಇವತ್ತು. ಸೊ ಯಾಕೋ ಐಸ್ ಕ್ರೀಮ್ ತಿನ್ಬೇಕಂತ ಮನಸ್ಸಾಗಿಲ್ಲ, ಬಿಸಿಲು ಸರಿದ್ರೆ ಹೊಡಿತಾ ಇದೆ. ಸೊ ಪಲ್ಪಿ ಆರೆಂಜ್ ತುಂಬ ದಿನಗಳ ನಂತರ, ಎಲ್ಲ ಗೊತ್ತು ತುಂಬ ದಿನ ತುಂಬ ದಿನ ಅಂತ ಇದ್ದೀನಿ ಅಂತ, ಯಾಕೆಂದರೆ ಈ ಒಂದು ತಿಂಗಳು ಹಂಗಿತ್ತು ಜೀವನ. ಸೊ ಗೈಸ್ ಹೊರಟ್ವಿ ಅಲ್ಲಿಂದ. ಈಗ ಮೋಸ್ಟ್ಲಿ ಯಾವುದು ಸ್ಟಾಪ್ ಇಲ್ಲ, ಆಯಿತು ಹಾಕ್ಬೇಕಾಗಿರೋ ಸ್ಟಾಪ್ ಎಲ್ಲ, ಸೀದಾ ಮನೆ ಕಡೆಗೆ.